ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪಂಚಮಸಾಲಿ ಮಹಾಪೀಠ ಕೂಡಲ ಸಂಗಮ ಪ್ರಥಮ ಜಗದ್ಗುರುಗಳಾದ ಪರಮಪೂಜ್ಯ ಶ್ರೀ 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 ಬಸವಜಯ ಮೃತ್ಯುಂಜಯ ಸ್ವಾಮಿಗಳ ಜನ್ಮದಿನದ ಅಂಗವಾಗಿ ರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಿಸಲಾಯಿತು. ಸಮಾಜಮುಖಿ ಚಿಂತನೆ, ಸೇವಾ ಕಾರ್ಯಗಳಿಗೆ ತಮ್ಮನ್ನ ಸಮರ್ಪಿಸಿಕೊಂಡು ಸಮಾಜದ ಉನ್ನತಿಗಾಗಿ ಶ್ರಮಿಸುತ್ತಿರುವ ಶ್ರೀಗಳ ಮೇಲೆ ದೇವರ ಅನುಗ್ರಹ ಸದಾ ಇರಲೆಂದು ಲಗ್ಗೆರೆ ನಾರಾಯಣ ಸ್ವಾಮಿಯವರಿಂದ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು.
ನಮಸ್ತೆ. ನಮ್ಮ ಸ್ವಾಮಿಗಳದ್ದು ಹುಟ್ಟಿದ್ದೇನೆ ಇವತ್ತು, ಅದಕ್ಕೆ ನಿಮ್ಗೆಲ್ಲ ಹಣ್ಣು ಬ್ರೆಡ್ ತಂದಿದ್ದೀವಿ. ನೀನ್ ಕೊಡು. ನಮಸ್ತೆ. ಬಾ ಬಿಡ್ರಿ, ಮುಂದೆ ಬರ್ರಿ ಎಲ್ಲ, ಯಾಕೆ ಅಲ್ಲಿ ನಿಂತ್ಕೊಳ್ತೀರಾ? ನಮಸ್ತೆ ಜವ. ಬರ್ಡೇ ಇವತ್ತು, ಅದಕ್ಕೆ ಹಣ್ಣು ಕೊಡ್ತೀವಿ. ಹ್ಮ್. ಕೊಡು. ಶ್ರೀ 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 ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಜನ್ಮದಿನ ಇವತ್ತು. ಗುರುಗಳು ಬರೀ ಹೋರಾಟ ಸೇವೆ ಯಾವಾಗ್ಲೂ ಇರ್ತಾರೆ. ಅವರು ಹುಟ್ಟಿದ ದಿನದ ಪರವಾಗಿ ಇವತ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ ನಿಮ್ಮನ್ನೆಲ್ಲ ಮಾತಾಡಿಸಿ ಗುರುಗಳಿಗೆ ನಿಮ್ಮೆಲ್ಲರೂ ಶುಭ ಹಾರೈಕೆ ಇರಲಿ ಅಂತೇಳಿ ಗುರುಗಳ ಹೆಸರಲ್ಲಿ ಸ್ವಲ್ಪ ಹಣ್ಣು ಬ್ರೆಡ್ ತಂದಿದ್ದೀವಿ, ನಿಮಗೆಲ್ಲ ಕೊಟ್ಟು ಮುಗಿಸ್ಕೊಂಡು ಹೋಗ್ತೀವಿ. ನಿಮ್ಮೆಲ್ಲರ ಆಶ್ ಆರೈಕೆ ಗುರುಗಳ ಪರವಾಗಿರಲಿ. ಗುರುಗಳ ಸೇವೆ ಇನ್ನಷ್ಟು ಸಮಾಜಕ್ಕೆ ನಿಮ್ಮೆಲ್ಲರಿಗೂ ಸಿಗಲಿ.
ಪರಮಾತ್ಮ ಗುರುಗಳು ಅವ್ರ ಜಾಗ
ಇಲ್ಲಿ ಇಲ್ಲಿ ಯಾರು ಇದಾರಾ? ತಗೊಳ್ಳ ಬಾ. ಬಾ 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 ಕಂಚನಕ್ಕಂಗೆ ಬರ್ರಿ. ಒ- ಒಬ್ಬೊಬ್ರು ಒಬ್ಬೊಬ್ರು ಒಂದಿಬ್ರು ಬನ್ನಿ. ಹೌದಾ? ಏನ್ ಹೇಳ್ತಾರೆ ಡಾಕ್ಟ್ರು?
ಬಿಟ್ಟು ಎಲ್ಲೆಲ್ಲ ತೋರಿಸ್ತಾರೆ ಸರ್, ಎರಡು ಕಣ್ಣು ಕಾಣುತ್ತೆ.
ಓ. ನಮಸ್ತೆ. ಹ್ಮ್. ಕೊಟ್ ಬಾ ಬಾ ಕೊಟ್ಟು ನೋಡಿ. ಬಾ ಕಂಚನ, ನೀ ಕೊಡು ಕೊಡಿ ನಾನು.
ಇಲ್ಲೇ.
ಕೊಡಪ್ಪ. ನಿಂದನ ನೀ ಕೊಡು, ಒಂದು ಎರಡು ಮೂರು. ಬಾ. ಒಂದು ಇಬ್ಬಿಬ್ರು ಕೊಡು. ಇಲ್ಲಿದ್ದಾರಾ? ಹ್ಞೂ, ಅಲ್ಲಿಡು. ತಗೋ ನೀನು. ಅಲ್ಲಿ ಕಾಂಚನಕ್ಕ ಕೊಡ್ತಾರೆ, ಕೊಡು ಕಾಂಚನಕ್ಕ. ಬಾಮ್ಮ ಸೋನು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.